Hi guys, welcome back to VS Facts in Kannada. ಒಂದು ಹುಡುಗಿ ಡಲ್ ಆಗಿ ಸೈಲೆಂಟ್ ಆಗಿ ಒಬ್ಬೊಬ್ಬಳೇ ಇದ್ದಾಳೆ. ಆದರೆ ಅವಳ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಕೂಡ ಬರುತ್ತಿಲ್ಲವಂತಾದರೂ ಅವಳ ಮನಸ್ಸಲ್ಲಿ ತುಂಬ ನೋವನ್ನು ಅನುಭವಿಸುತ್ತಿದ್ದಾಳೆ ಅಂತ ಅರ್ಥ. ಒಂದು ಹುಡುಗಿ ಲವ್ ಮಾಡಿದ್ದಾಳೆ ಅಂದರೆ ಖಂಡಿತವಾಗಿಯೂ ಪ್ರತಿದಿನ ಒಂದು ನಿಮಿಷವಾದರೂ ಅವನ ಬಗ್ಗೆ ಯೋಚನೆ ಮಾಡ್ತಾಳೆ. ಅವಳು ಎಷ್ಟೇ ತೊಂದರೆಯಲ್ಲಿ ಇದ್ದರೂ ಸಹ, ಈವನ್ ಬೇರೆ ಹುಡುಗ ಅವಳನ್ನು ಫ್ಲರ್ಟ್ ಮಾಡುತ್ತಿದ್ದರೂ ಕೂಡ ತನ್ನ ಪ್ರಿಯಕರನ ಬಗ್ಗೆ ಒಂದಲ್ಲ ಒಂದು ನಿಮಿಷ ಯೋಚನೆ ಮಾಡಿಯೇ ಮಾಡುತ್ತಾಳೆ. ಕಾಂಪ್ಲಿಮೆಂಟ್ ಪಡಿಬೇಕು ಅನ್ನುವುದು ಹುಡುಗಿಯರಿಗೆ ತುಂಬ ಇಷ್ಟ. ಯಾರಾದರೂ ಅವರನ್ನು ಹೊಗಳಿದ್ರೆ ಖುಷಿಯಿಂದ ಹಾರಾಡುತ್ತಾರೆ. ನೀವು ಹುಡುಗಿಗೆ ಇಷ್ಟ ಆಗಬೇಕು ಅಂದರೆ ಅವಳ ಉಡುಗೆ ತೊಡುಗೆಗಳ ಬಗ್ಗೆ ಹೊಗಳಿ, ಅವಳು ನಿಮ್ಮ ಮಾತಿಗೆ ಫಿದಾ ಆಗುತ್ತಾಳೆ. ಯಾರಾದರೂ ಹುಡುಗಿಯರನ್ನು ಹೊಗಳಿದ್ರೆ ಅವರಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಲ್ವಂತೆ. ನಿಮ್ಮ ಒಂದು ನಗು ಹುಡುಗಿಗೆ ತುಂಬ ಥರದಲ್ಲಿ ಅರ್ಥವಾಗುತ್ತಂತೆ. ಅದಕ್ಕೆ ಹುಡುಗಿ ಮುಂದೆ ನಗುವಾಗ ಹುಷಾರಾಗಿರಿ. ತುಂಬ ಸುಂದರವಾಗಿರುವ ಹುಡುಗಿಯರು ಈಸಿಯಾಗಿ ಕೆಟ್ಟ ಪದಗಳನ್ನು ಯೂಸ್ ಮಾಡ್ತಾರಂತೆ. ಯಾಕೆ ಅಂದರೆ ನಾನು ಚೆನ್ನಾಗಿದ್ದೀನಿ ಅನ್ನೋ ಕಾನ್ಫಿಡೆಂಟ್ನಿಂದ ಅವರ ನಾಲಿಗೆ ಏನು ಬೇಕಾದರೂ ಮಾತನಾಡಿಸುತ್ತೆ. ಈ ಹುಡುಗಿಯರಿದ್ದಾರೆ ನೋಡಿ, ಇವರಿಗೆ ದೇವರು ಹುಟ್ಟಿದಾಗಿಂದಲೂ ಹಾವಭಾವಗಳಿಂದ ಅಂದರೆ ಫೇಶಿಯಲ್ ಎಕ್ಸ್ಪ್ರೆಷನ್ಗಳಿಂದ ಯಾವುದೇ ಹುಡುಗನನ್ನು ಈಸಿಯಾಗಿ ಬುಟ್ಟಿಗೆ ಹಾಕಿಕೊಳ್ಳುವ ಸಾಮರ್ಥ್ಯವನ್ನು ದೇವರು ಇವರಿಗೆ ಇಟ್ಟೇ ಕಳಿಸಿಬಿಟ್ಟಿರ್ತಾನಂತೆ. ಹುಡುಗಿಯರಿಗೆ ಅವರ ಬಾಯ್ ಫ್ರೆಂಡ್ ಸ್ವಲ್ಪ ಹೊತ್ತು ಕಾಯಿಸಿದರೆ ಸಾಕು, ಎಲ್ಲಿಲ್ಲದ ಕೋಪ ಬಂದು ಬಿಡುತ್ತಂತೆ. ಹೌದಲ್ವಾ? ಈ ಕೋಪಕ್ಕೆ ಅಲ್ವಾ ನಾವು ನೀವೆಲ್ಲ ಬಲಿಯಾಗ್ತಾ ಇರೋದು. ಅದೇ ಒಂದು ಹುಡುಗನನ್ನ ಒಂದು ಹುಡುಗಿ ಬೇಕಂತಲೇ ಕಾಯಿಸ್ತಾಳೆ. ಯಾಕೆ ಅಂದರೆ ಅವನಿಗೆ ಅವಳ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನೋಡೋಕಂತೆ. ಇದ್ಯಾವ ಸೀಮೆ ನ್ಯಾಯ ಅಂತ ನೀವೇ ಹೇಳಿ. ಹುಡುಗಿಯರು ನಗುವಾಗ ಅವರ ಕಣ್ಣಲ್ಲಿ ಕಂಟಿನ್ಯೂ ಆಗಿ ನೋಡಿದರೆ ಸಾಕು, ಅದೆಂಥ ಹುಡುಗಿನೇ ಆಗಿರಲಿ ನಿಮಗೆ ಫ್ಲಾಟ್ ಆಗಿ ಬಿಡ್ತಾಳಂತೆ. ಹುಡುಗಿಯು ಎಷ್ಟೇ ಜೋಶ್ನಲ್ಲಿ ಇದ್ದರೂ, ಆಕ್ಟಿವ್ ಆಗಿ ಇದ್ದರೂ, ಸಂತೋಷದಿಂದ ಇದ್ದರೂ ನೀವು ಒಂದು ಸರಿ ಸೀರಿಯಸ್ ಆದರೆ ಸಾಕು, ಟಕ್ಕಂತ ಮೂಡ್ ಆಫ್ ಆಗಿ ಬಿಡ್ತಾರೆ. ಹುಡುಗಿಯರು ಹಿಂದೆ ನಡೆದಿರುವ ಯಾವುದೇ ವಿಚಾರದಿಂದ ಹೊರಬರೋಕೆ ತುಂಬ ಅಂದರೆ ತುಂಬ ಟೈಮನ್ನು ತಗೋತಾರೆ. ಅದು ಲವ್ ಪ್ರಾಬ್ಲಮ್ ಆಗಲಿ ಅಥವಾ ಯಾವುದೇ ಅಹಿತಕರ ಘಟನೆ ಆಗಲಿ ಅಥವಾ ಫ್ಯಾಮಿಲಿ ಪ್ರಾಬ್ಲಮೇ ಆಗಿರಲಿ. ಅದಕ್ಕೆ ಇವರಿಗೆ ಮೆಮೊರಿ ಪವರ್ ಕೂಡ ಜಾಸ್ತಿ ಇರುತ್ತೆ. ಯಾಕಂದರೆ ಒಂದೇ ವಿಷಯವನ್ನು ಮತ್ತೆ ಮತ್ತೆ ಯೋಚನೆ ಮಾಡ್ತಾರೆ ಅಲ್ವಾ, ಅದಕ್ಕೆ. ಚಿಕ್ಕ ವಯಸ್ಸಿನಿಂದ ಯಾವ ಹೆಣ್ಣು ಬಲವಂತಕ್ಕೆ ಅಥವಾ ಶೋಷಣೆಗೆ, ಅತ್ಯಾಚಾರವನ್ನು, ಅಸಭ್ಯ ವರ್ತನೆಯನ್ನು ಅನುಭವಿಸಿರ್ತಾಳೋ ಅಂಥ ಹೆಣ್ಣು ಜನರ ಬಗ್ಗೆ, ತನ್ನ ಬಗ್ಗೆ, ಸಮಾಜದ ಬಗ್ಗೆ ಯಾವಾಗಲೂ ನೆಗೆಟಿವ್ ಫೀಲಿಂಗ್ಗಳನ್ನು ಹೊಂದಿರ್ತಾಳೆ. ಇವರು ಯಾರೊಂದಿಗೂ ಬೆರೆಯಲು ಸಹ ಇಷ್ಟಪಡಲ್ವಂತೆ. ಹೆಂಗಸರು ತುಂಬ ಈಸಿಯಾಗಿ ಅಳಬಲ್ಲರು. ಯಾಕಂದರೆ ಇವರ ಸ್ಟ್ರೆಸ್ ಲೆವೆಲ್ ಮತ್ತು ಯೋಚನೆಗಳು ತುಂಬ ಕಡಿಮೆ. ಇದರಿಂದ ಯಾವುದೇ ನೋವನ್ನಾಗಲಿ ಅತ್ತು ಮರೆತು ಬಿಡ್ತಾರೆ.
ನಾವು ನೋಡಲು ಸುಂದರವಾಗಿಲ್ಲ ಅಂತ ಹುಡುಗಿಯರು ಮೇಕಪ್ ಮಾಡಿಕೊಳ್ಳಲ್ವಂತೆ. ತಮಗೆ ದೇವರು ಕೊಟ್ಟಿರುವ ಅಂದವನ್ನ ಎಲ್ಲರೂ ನೋಡಲಿ ಅಂತ ರೆಡಿ ಆಗುತ್ತಾರಂತೆ. ಮದುವೆ ಆಗದಿರೋ ಹೆಣ್ಣು ಸ್ಲಿಮ್ ಆಗಿ ಸುಂದರವಾಗಿ ಇರ್ತಾಳೆ. ಆದರೆ ಅವಳಿಗೆ ಮದುವೆ ಆದ ಮೇಲೆ ದಿಢೀರನೆ ದಪ್ಪ ಆಗುತ್ತಾಳೆ. ಇದು ಯಾಕೆ ಅಂತ ತುಂಬ ಜನರಲ್ಲಿ ಇರೋ ಡೌಟ್. ಇದಕ್ಕೆಲ್ಲ ಅವಳ ಫಿಸಿಕಲ್ ರಿಲೇಶನ್ಶಿಪ್ನೇ ಕಾರಣ ಅಂತ ತುಂಬ ಜನರ ನಂಬಿಕೆ. ಆದರೆ ಒಂದು ಹೆಣ್ಣು ಮದುವೆ ಆದ ನಂತರ ದಪ್ಪ ಆಗಲು ತುಂಬ ಕಾರಣಗಳು ಇವೆ. ಅದರಲ್ಲಿ ಮುಖ್ಯವಾದವು ಅಂದರೆ change in food habits. After marriage ಹೆಣ್ಣಿಗೆ ಎಲ್ಲವೂ ಬದಲಾಗುತ್ತೆ. ವಾಸಿಸುವ ಸ್ಥಳ, ವಾತಾವರಣ, ಆಹಾರ ಪದ್ಧತಿ, ನಿದ್ರಾ ಸಮಯ ಇವೆಲ್ಲದರಿಂದ ಹುಡುಗಿಯರ ವೇಟ್ನಲ್ಲಿ ವ್ಯತ್ಯಾಸವಾಗುತ್ತೆ. Stress level. ಮದುವೆಯಾದ ಹೆಣ್ಣಿಗೆ ತುಂಬ ಜವಾಬ್ದಾರಿಗಳು ಬರುತ್ತವೆ. ಆ ಜವಾಬ್ದಾರಿಗಳನ್ನು ನಿರ್ವಹಿಸುವಾಗ ತುಂಬ ಸ್ಟ್ರೆಸ್ಸನ್ನು ಅನುಭವಿಸುತ್ತಾರೆ. ಇದರಿಂದ ಅವಳ ದಪ್ಪ ಆಗಲು ಕಾರಣವಾಗುತ್ತೆ. ಟೈಮ್ ಮ್ಯಾನೇಜ್ಮೆಂಟ್. ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾ ಹೆಣ್ಣು ತನ್ನ ಬಗ್ಗೆ, ತನ್ನ ದೇಹದ ಬಗ್ಗೆ ಮರೆತು ಬಿಡ್ತಾಳೆ. ತನ್ನ ಡೈಲಿ ರೊಟೀನನ್ನು ಬಿಟ್ಟು ಬಿಡ್ತಾಳೆ. ಆಹಾರ ಪದ್ಧತಿ ಚೇಂಜ್ ಆಗುತ್ತೆ. ರಾತ್ರಿ ಮಿಕ್ಕಿರುವ ಆಹಾರವನ್ನೆಲ್ಲ ತಿಂದು ಮುಗಿಸುತ್ತಾಳೆ. ಇದು ಕೂಡ ವೆಯ್ಟ್ ಗೇನ್ಗೆ ಕಾರಣವಾಗಬಹುದು. ಬಯಕೆಗಳು, ಕ್ರಾವಿಂಗ್ಸ್. ಮದುವೆಯಾದ ಹೆಣ್ಣಿಗೆ ತುಂಬ ಬಯಕೆಗಳು ಇರುತ್ತವೆ. ಅವನ್ನೆಲ್ಲ ತನ್ನ ಪಾರ್ಟ್ನರ್ ಜೊತೆಗೆ ಅನುಭವಿಸುತ್ತಾಳೆ. ಇದರಿಂದ ಅವಳ ಆಸೆಗಳು ಈಡೇರಿ ನೆಮ್ಮದಿಯಿಂದ ಇರ್ತಾಳೆ. ನೆಮ್ಮದಿ ಅಂದರೆ ವೆಯ್ಟ್ ಹೆಚ್ಚಾಗಲು ಕಾರಣವಾಗುತ್ತೆ. Physical relationship. ಹೌದು, ಎಲ್ಲರೂ ಯೋಚಿಸುವಂತೆ ಅವಳ ಸೆಕ್ಸ್ ಲೈಫ್ ಕೂಡ ಅವಳ ವೆಯ್ಟ್ ಗೇನ್ಗೆ ಕಾರಣವಾಗುತ್ತೆ. ಆಫ್ಟರ್ ಫಿಸಿಕಲ್ ಆಕ್ಟಿವಿಟಿ ಹೆಣ್ಣಿನಲ್ಲಿ ತುಂಬ ಹಾರ್ಮೋನ್ಗಳ ರಿಲೀಸ್ ಆಗುತ್ತೆ. ಇದರಿಂದ ಹೆಣ್ಣಿನ ತೂಕ ಹೆಚ್ಚಾಗುತ್ತೆ. ಪ್ರೆಗ್ನೆನ್ಸಿ. ಗರ್ಭ ಧರಿಸಿರುವ ಹೆಣ್ಣಿಗೆ ಬಯಕೆಗಳಿಗೆ ಮಿತಿ ಇರುವುದಿಲ್ಲ. ಹಾಗಾಗಿ ಅತಿಯಾದ ಆಹಾರ ಪದ್ಧತಿ, ವಿಶ್ರಾಂತಿ ಹೆಣ್ಣಿನ ತೂಕವನ್ನು ಹೆಚ್ಚಿಸುತ್ತದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಗರ್ಲ್ ಫ್ರೆಂಡ್ಗೆ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಕೆಳಗೆ ಕಾಣ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೇವ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಡೈರೆಕ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. See you in the another interesting video. Until then, bye bye.